ಹಾಯ್ ಫ್ರೆಂಡ್ಸ್, ನಾನಿವತ್ತು ವಿಡಿಯೋ ಮಾಡ್ತಿರೋದು ಬಂದುಬಿಟ್ಟು ನಮ್ಮ ಹಸು ಫಾರ್ಮ್ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ನಮ್ಮ ಕೊಟ್ಟಿಗೆ ಇದು. ನೀವು ನೋಡ್ಬೋದು ನಮ್ಮ ಹಸುಗಳ್ನ. ನಮ್ಮ ಹಸುಗಳು ಬಂದು ಒಂದು 7 ಹಸುಗಳಿದೆ, ಹಾಗೆ 2 ಪಡ್ಡೆಗಳು. ಒಂದು 4 ಕರುಗಳಿದ್ದಾವೆ. ಹಾಗೆ ನಾವು ಕೊಟ್ಟಿಗೆಯಲ್ಲಿ ಗೊಂತುಗಳ್ನ ಆ ಕಡೆ ಹಾಗೆ ಮತ್ತು ಈ ಕಡೆ ಮಾಡಿಸಿದ್ದೀವಿ. ಹಾಗೆ ನಾವು ಸೈಲೇಜ್ ಮೇವನ್ನೇ ಉಪಯೋಗಿಸ್ತೀವಿ. ನೀವು ನೋಡ್ಬೋದು, ಈ ಕಡೆನೂ ಗೊಂತು ಮಾಡಿಸಿದ್ದೀವಿ. ಹಾಗೆ ನೀವು ನೋಡ್ಬೋದು, ನಾವು ದೊಡ್ಡ ದೊಡ್ಡದಾಗಿ ಮೆಸ್ಸನ್ನು ಹಾಕಿಸ್ಬಿಟ್ಟು ದೊಡ್ಡ ದೊಡ್ಡದಾಗಿ ಕಿಟಕಿಗಳನ್ನ ಇಡಿಸಿದ್ದೀವಿ. ಯಾಕೆ ಅಂದರೆ ಚೆನ್ನಾಗಿ ಕೊಟ್ಟಿಗೆ ಒಳಗಡೆ ಗಾಳಿ ಬಂದು ಹೋಗೋದ್ರಿಂದ ಸ್ಮೆಲ್ ಬರೋದಿಲ್ಲ. ಹಾಗೆ ಬೇಗ ಕೊಟ್ಟಿಗೆನ ತೊಳೆಯೋದರೆ ಬೇಗ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ನಾವು ದೊಡ್ಡ ದೊಡ್ಡದಾಗಿ ಮೆಸ್ ಹಾಕಿಸ್ಬಿಟ್ಟು ಕಿಟಕಿನ ಇಡಿಸಿದ್ದೀವಿ. ಹಾಗೆ ನೀವಿಲ್ಲಿ ನೋಡ್ಬೋದು, ನಾವೊಂದು ಚಾಪ್ ಕಟ್ಟರ್ನ ಇಟ್ಕೊಂಡಿದ್ದೀವಿ. ಹಾಗೆ ನಾವು ಸಂಜೆಗೆ ಅಂತ ನಾವಿಲ್ಲಿ ನೇಪಿಯರ್ನ ಕಟ್ ಮಾಡಿದ್ದೀವಿ. ಹಾಗೆ ಇಲ್ಲೊಂದು milking machine ಇಟ್ಕೊಂಡಿದ್ದೀವಿ. ಹಾಗೆ ನಾವು milking machine ಕನೆಕ್ಷನನ್ನು ನಾವು ಈ ರೀತಿ ಕಂಬ ಕಂಬಕ್ಕೂ ಈ ರೀತಿ ಒಂದು 1/4 ಇಂಚ್ ಪೈಪನ್ನು ಹಾಕ್ಕೊಂಡು ಈ ಥರ ವಾಲ್ಗಳನ್ನ ಇಟ್ಕೊಂಡಿದ್ದೀವಿ.
ನಾವು ಅಲ್ಲಲ್ಲಿ ಹಸುಗಳ ಹತ್ರನೇ ಮಿಲ್ಕಿಂಗನ್ನು ಪೈಪ್ನ ಎಳ್ದಾಡೋದ್ರ ಬದಲು ಈ ರೀತಿ ಅಲ್ಲಲ್ಲೇ ವಾಲ್ಗಳನ್ನ ಇಟ್ಕೊಂಡ್ರೆ ನಮಗೂ ಈಸಿ ಆಗುತ್ತೆ ಮಿಲ್ಕಿಂಗನ್ನು ಮಾಡೋದಕ್ಕೆ. ಎಲ್ಲ ಕಂಬಗಳಿಗೂ ಸಹ ನಾವು ವಾಲ್ಗಳನ್ನ ಹಾಕ್ಕೊಂಡಿದ್ದೀವಿ. ಹಾಗೆಯೇ ನಾವು ಹೊರಗಡೆ ಬಂದರೆ ಹಸುಗಳು ಓಡಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಮೆಸ್ ಹಾಕಿಸ್ತಾ ಇದ್ದೀವಿ. ಹಾಗೆ ನಾವಿಲ್ಲಿ ನೆರಳಿಗೋಸ್ಕರ ಕಾಡು ಬಾದಾಮಿ ಗಿಡನ ಹಾಕ್ಕೊಂಡಿದ್ದೀವಿ. ನಾವಿಲ್ಲಿ ಆ ಕಡೆ ಈ ಕಡೆ ಕೊಟ್ಟಿಗೆನ ಸ್ಲೋಪ್ ಮಾಡಿಸ್ಕೊಂಡು ಮಧ್ಯದಲ್ಲಿ ಚಿಕ್ಕದಾಗಿ ಒಳಲೆ ಥರ ಮಾಡ್ಕೊಂಡಿದ್ದೀವಿ, ಚಿಕ್ಕ ಕಾಲುವೆ ರೀತಿ ಮಾಡ್ಕೊಂಡಿದ್ದೀವಿ. ಗಂಜಲ, ಹಸುಗಳು ತೊಳೆದಿದ್ದ ನೀರು ಎಲ್ಲ ಈ ಕಾಲುವೆ ಮುಖಾಂತರ ಇಲ್ಲಿ ಒಂದು 4 ಇಂಚು ಪೈಪನ್ನು ಹಾಕ್ಕೊಂಡು ನಾವು ಮೆಸ್ಸಿಂದ ಆಚೆ ಪೈಪನ್ನು ಒಳಗಡೆ ಅದಿಸ್ಕೊಂಡಿದ್ದೀವಿ. ನಿಮಗೆ ತೋರಿಸ್ತೀನಿ. ಮೆಸ್ಸಿಂದ ಆಚೆ ನಾವು ಗುಂಡಿನ ತೆಗೆಸ್ಬಿಟ್ಟು ರಿಂಗನ್ನು ಇಳಿಸ್ಕೊಂಡಿದ್ದೀವಿ. ಆ ಗುಂಡಿಗೆ ಗಂಜಲ, ನಾವು ತೊಳೆದಿದ್ದಂಥ ಹಸುಗಳು, ಮೈ ತೊಳೆದಿದಂಥ ಹಸುಗಳು ನೀರು ಎಲ್ಲ ಗುಂಡಿ ಒಳಗೆ ಬಂದು ಬೀಳುತ್ತೆ. ನೀವು ನೋಡ್ಬೋದು ಗುಂಡಿನ. ನಾವು ಈ ನೀರನ್ನು, ಈ ಸ್ಲರಿ ಏನಿದೆ ಅದನ್ನು ನಾವು ಹೊಲಕ್ಕೆ ಡಂಪ್ ಮಾಡ್ಕೊಳ್ತೀವಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಗೆ ಸ್ಲರಿ ಪಂಪನ್ನು ಸೆಟ್ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನಾವಿದನ್ನು slari pamp ಮುಖಾಂತರ ನಾವು ಹೊಲಕ್ಕೆ ಡಂಪ್ ಮಾಡ್ಕೊಳ್ತೀವಿ. ನಾವು ಪೈಪ್ ಕಲೆಕ್ಷನ್ನ ಹಾಗೆ ಪೈಪ್ ಹಾಕಿ ಹೊಲಕ್ಕೆ ಬಿಟ್ಟಿದ್ದೀವಿ. 2 ದಿವ್ಸಕ್ಕೆ 3 ದಿವ್ಸಕ್ಕೊಂದ್ಸರಿ ನಾವು ಹೊಲಕ್ಕೆ ಡಂಪ್ ಮಾಡ್ಕೊಳ್ತೀವಿ. ಹಾಗೆ ನಾವಿಲ್ಲಿ ತಿಪ್ಪೆನ ಮಾಡ್ಕೊಂಡಿದ್ದೀವಿ. ಹಾಗೆ ಮುಂದೆ ಬಂದರೆ ನಾವು ಬಯೋಗ್ಯಾಸನ್ನು ಕೂಡ ಮಾಡಿಸ್ಕೊಂಡಿದ್ದೀವಿ.
ಬಯೋಗ್ಯಾಸ್ ಇರೋದ್ರಿಂದ ನಮಗೆ ಹಣನೂ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಮ್ಮದೇ ಹಸುಗಳದ್ದೇ ಸಗಣಿ ಇರೋದ್ರಿಂದ ನಮಗೂ ಸಹ ಫ್ರೀ ಗ್ಯಾಸ್ ಬರೋ ಥರ ಆಗುತ್ತೆ. ನಾವು ಈ ರೀತಿಯಾಗಿ ಮನೆಗೆ ಗ್ಯಾಸ್ನ ಕಲೆಕ್ಷನನ್ನು ತಗೊಂಡಿದ್ದೀವಿ. ಹಾಗೆ ಮುಂದೆ ಬಂದರೆ ನಾವಿಲ್ಲಿ ಸೈಲೇಜ್ ಗುಂಡಿಗಳನ್ನ ಮಾಡಿಸ್ಕೊಂಡಿದ್ದೀವಿ. ಒಂದಕ್ಕೆ ಮೇವು ತುಂಬಿದ್ದೀವಿ, ಹಾಗೆ ಇನ್ನೊಂದರಲ್ಲಿ ನಾವು ಮೇವನ್ನು ಯೂಸ್ ಮಾಡ್ತಿದ್ದೀವಿ. ನೀವು ನೋಡ್ಬೋದು ನಮ್ಮ ಸೈಲೇಜ್ ಗುಂಡಿನ. ನಾವು ಈ ರೀತಿಯಾಗಿ ಮೇವು ತುಂಬಿಕೊಂಡು ಸೈಲೇಜ್ ಮಾಡಿಕೊಂಡು ಹಸುಗಳಿಗೆ ಯೂಸ್ ಮಾಡ್ತೀವಿ. ಹಾಗೆ ನಾವಿಲ್ಲಿ ಗ್ರೀನ್ ಮೆಸ್ನ ಹಾಕ್ಕೊಂಡಿದ್ದೀವಿ. ಈ ಗ್ರೀನ್ ಮೆಸ್ನ ಏನಕ್ಕೆ ಹಾಕ್ಕೊಂಡಿದ್ದೀವಪ್ಪ ಅಂದರೆ ಮಳೆಗಾಲದಲ್ಲಿ ಇರಿಚಲು ಹೊಡಿಬಾರ್ದು, ಮಳೆ ನೀರು ಒಳಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ಒಳಗಡೆ ಈ ಗ್ರೀನ್ ಮೆಸ್ನ ಹಾಕ್ಕೊಂಡಿದ್ದೀವಿ. ಹಾಗೆ ನಾವು ಹಸುಗಳ ಕೆಳಗಡೆ ಮ್ಯಾಟ್ಗಳನ್ನ ಯೂಸ್ ಮಾಡ್ತಿದ್ದೀವಿ. ಮ್ಯಾಟ್ಗಳನ್ನ ಯೂಸ್ ಮಾಡೋದ್ರಿಂದ ಹಸುಗಳು ಜಾರೋದಿಲ್ಲ, ಹಾಗೆ ಕೆಚ್ಚಲು ಬಾವು ಸಮಸ್ಯೆ ಬರೋದಿಲ್ಲ. ಯಾಕೆ ಅಂದರೆ ಮ್ಯಾಟು ಬೇಗ ಡ್ರೈ ಆಗುತ್ತೆ, ಅದಕ್ಕೋಸ್ಕರ ತೊಳೆದ್ರೆ ಮ್ಯಾಟ್ ಬೇಗ ಡ್ರೈ ಆಗುತ್ತೆ, ನೀರಿನಂಶ ಬೇಗ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ನಾವು ಮ್ಯಾಟ್ನ ಯೂಸ್ ಮಾಡ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋದಿಂದ ನೋಡೋದ್ರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.